ಆರ್ಯವೈಶ್ಯ ಸಮಾಜದ ಅನಗ್ರ್ಯ ಮುತ್ತು ಎಂ ಡಾಕಯ್ಯ ಕಣ್ಮರೆ. ಆರ್ಯವೈಶ್ಯ ಸಮಾಜದ ಹಿರಿಯ ಅನಗ್ರ್ಯ ಮುತ್ತು, ಅಜಾತ ಶತ್ರು, ಕೊಡುಗೆ ದಾನಿ ಡಾಕಯ್ಯ ಮಿರಿಯಾಳ್ ಇಂದು ಬೆಳಗಿನ ಜಾವ ವಯೋಸಹಜ ಕಾಯಿಲೆಯಿಂದ ಆಸುನೀಗಿದ್ದು ಸಮಾಜಕ್ಕೆ ತುಂಬಲಾರದ ನಷ್ಟವಾಗಿದೆ. ತುಂಬು ಸಂಸಾರದ ನಗು ತುಂಬಿದ ಮನೆಯಲ್ಲೀಗ ಸ್ಮಶಾನ ಮೌನ ಆವರಿಸಿದೆ. ದಿವಂಗತರು ಜೀವಿತಾವಧಿ ವೇಳೆ ಸಮಾಜಕ್ಕಾಗಿ ಮುಡಿಪಿಟ್ಟು ಸೇವೆ ಬಣ್ಣಿಸಲಾಗದು. ಅವರ ಅಗಲಿಕೆಯು ಸಮಾಜಕ್ಕೆ ಬಲು ಹೊಡೆತ ಕೊಟ್ಟಿದೆ. ಸಮಾಜದೊಂದಿಗೆ ಅಷ್ಟೇ ಅಲ್ಲ, ಇತರ ಸಮಾಜದವರೊಂದಿಗೆ ಉತ್ತಮ ಸಂಪರ್ಕ ಹೊಂದಿ ಸಮಾಜದ ಹೆಸರನ್ನ ಮುನ್ನೆಲೆಗೆ ತಂದಿದ್ರು. ಪ್ರತಿ ಕೆಲಸಗಳಲ್ಲಿ ಅಣಿಯಾಗುವ ಇವರು ಹಿರಿಯ ಕಿರಿಯ ಎಂಬ ಭೇದ ಭಾವ ಮಾಡದೆ ಕಿರಿಯರೊಂದಿಗೆ ಕಿರಿಯರಾಗಿ, ಹಿರಿಯರೊಂದಿಗೆ ಹಿರಿಯರಾಗಿ ಸದಾ ಮುನ್ನಡೆದವರು. ಪ್ರತಿ ಕೆಲಸಗಳಲ್ಲಿ ಅಣಿಯಾಗುವ ಇವರು ಪ್ರೀತಿ, ವಾತ್ಸಲ್ಯ, ಕರುಣಾಮಯಿ ಇದ್ದಂತೆ. ಅಯ್ಯ ಎಂದರೆ ತಂದೆ ಎನ್ನುವ ಪದದ ಅರ್ಥದಂತೆ ವಾಸಿಸುವ ಸುತ್ತಲಿನ ನಿವಾಸಿಗಳಿಗೆ ಈ ಪದದ ಅರ್ಥವನ್ನ ಕೆಲಸಗಳ ಮೂಲಕ ಸಾಬೀತುಪಡಿಸಿ ಹೃದಯ ಶ್ರೀಮಂತಿಕೆ ತೋರಿ ಆಪತ್ಕಾಲದಲ್ಲಿನ ವೇಳೆಗೆ ಆಪದ್ ಬಾಂಧವ ಎನಿಸಿಕೊಂಡವರು ಇವರು. 4.5 ದಶಕಗಳಿಂದ ಔಷಧಾಲಯ ವೃತ್ತಿಯನ್ನ ನೆಚ್ಚಿಕೊಂಡು ಇವರು ಇಳಿ ವಯಸ್ಸಿನಲ್ಲಿಯೂ ಚಾಳೀಸು ಧರಿಸದೆ ಉತ್ತಮ ಆರೋಗ್ಯದೊಂದಿಗೆ ವೃತ್ತಿ ತೊಡಗಿಸಿಕೊಂಡಿದ್ರು. ಇಳಿ ವಯಸ್ಸಿನಲ್ಲಿಯೂ ತೊದಲದೆ ನಿರ್ಘಳತೆಯಿಂದ ಮಾತನಾಡುವ ಜಾತಿ ಹೊಂದಿದ್ರು. ಮುಖ ನೋಡಿ ಮೊಳ ಹಾಕದೆ ನ್ಯಾಯ ಬಗೆಹರಿಸುವ ವಿಚಾರದಲ್ಲಿ ನಿಷ್ಠುರವಾದಿ ಜಾಯಮಾನದಿಂದ ಜನ ನೆಚ್ಚಿಕೊಂಡಿದ್ರು. ಇಂತಹ ಮಹಾನ್ ಅಗಲಿಕೆಯಿಂದ ಸಮಾಜಕ್ಕೆ ಅಪಾರ ನೋವು ಉಂಟಾಗಿದೆ. ಕುಟುಂಬಕ್ಕೆ ಬಾಳಿ ಬೆಳಗುವ ಶಕ್ತಿ ಸಾಮರ್ಥ್ಯ ಕರುಣಿಸಲಿ, ಭಗವಂತನ ಶ್ರೀರಕ್ಷಾ ಕುಟುಂಬದ ಮೇಲಿರಲಿ ಎಂದು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರಾಜ ಶ್ರೀನಿವಾಸ್ ನಾಯಕ್, ತಾಲೂಕು ಪಂಚಾಯತ್ ಸದಸ್ಯ ರಾಜ ನರಸಿಂಹ ನಾಯಕ್, ಕೋಟಾ ವೆಂಕಟೇಶ್ ಗುತ್ತಿಗೆದಾರ್, ಅರಳಿಗುಂಡಣ್ಣ, ಸುಭಾಷ್ ಬಳಮಕರ್, ಆರ್ಯವೈಶ್ಯ ಸಮಾಜದ ಅಧ್ಯಕ್ಷ ಆರ್ ಜನಾರ್ದನ ಶ್ರೇಷ್ಠಿ ಸೇರಿದಂತೆ ಇನ್ನು ಅನೇಕರು ಕಂಬನಿ ಮಿಡಿದಿದ್ದಾರೆ. Anand Turvihal, NKS TV4 news, Lingasugur.